ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊರನಾಡಿನಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಪತ್ರಕರ್ತರ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು.
ಪತ್ರಕರ್ತರ ವರದಿ ಹೇಗಿರಬೇಕು ಅಂದ್ರೆ, ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆಯನ್ನು ತರಬೇಕು, ಹಾಗೆ ದೇಶದ ಕಾವಲುಗಾರರಾಗಿ ನಾವು ಕೆಲಸವನ್ನು
ಹೊರನಾಡು ಕ್ಷೇತ್ರದ ಧರ್ಮಕರ್ತ ಜಿ ಭೀಮಾ ಜೋಶಿ ಅವರು ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸದ್ಗಮಯ ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪವಿತ್ರವಾದ ದೀಪವನ್ನು ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯಾಗಿದೆ.
ಬಳಿಕ ಮಾತನಾಡಿದ ಅವರು, ಪತ್ರಕರ್ತರಿಗೆ ಯಾವುದೇ ಜಾತಿ ಭೇದ ಭಾವ ಇರುವುದಿಲ್ಲ. ವಸ್ತುನಿಷ್ಠವಾದ ವಿಷಯಗಳನ್ನು ಸಮಾಜದ ಮುಂದೆ ತೆರೆದಿಡುವ ಜವಾಬ್ದಾರಿ ಪತ್ರಕರ್ತರದ್ದು. ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ತಮ್ಮಗಳ ಪಾತ್ರ ಮಹತ್ವವಾದದ್ದು ಎಂದು ಹೇಳಿದರು.
Karnataka ದ ಅಥವಾ ಭಾರತದಲ್ಲಿ ಪತ್ರಿಕಾರಂಗವನ್ನು ಪ್ರಾರಂಭ ಆಗಿ 181 ವರ್ಷಗಳು ಕಳೆಯಿತು. 1843ರಲ್ಲಿ ಬೆಸೆಲ್ ಮಿಷನ್ನವರ ಮಾರ್ಗದರ್ಶನದಲ್ಲಿ ಆಗ ಮೊಟ್ಟ ಮೊದಲನೆಯ ಪತ್ರಿಕೆ ಅಲ್ಲಿ ಪ್ರಾರಂಭವಾಯಿತು. ಸಮಾಚಾರ ಅಂತಕ್ಕಂಥ ಪತ್ರಿಕೆ ಅನ್ನುವಂಥದ್ದು ಮೊದಲನೇದಾಗಿ ಅಲ್ಲಿ ಪ್ರಾರಂಭ ಆಯಿತು. ಬೆಸೆಲ್ ಮಿಷನ್ನವರ ಪಾದ್ರಿಯವರ ನೇತೃತ್ವದಲ್ಲಿ ಅದು ಮೊದಲು ಪ್ರಾರಂಭ. ಅಲ್ಲಿಂದ ಅದು ಧಾರವಾಡಕ್ಕೆ ತನ್ನ ಪ್ರಯಾಣವನ್ನು ಬೆಳೆದಿತು. ಪತ್ರಿಕೋದ್ಯಮ ಆ ಕಾಲಘಟ್ಟದಲ್ಲಿ ಅದಕ್ಕೆ ತನ್ನದೇ ಆದಂಥ ವೈಶಿಷ್ಟ್ಯತೆಯನ್ನು, ವಿಶೇಷತೆಯನ್ನು ಮತ್ತು ಒಂದು ನಿಖರವಾದಂಥ ಜವಾಬ್ದಾರಿ ಗುರಿಯನ್ನು ಆ ದಿನಗಳಲ್ಲಿ ಆ ಮಾಧ್ಯಮ ಇಟ್ಟುಕೊಂಡಿತ್ತು. ಅದು ಸ್ವಾತಂತ್ರ್ಯದ ಪೂರ್ವದ ಪ್ರಾರಂಭ. ಭಾರತ ಸಂಪೂರ್ಣವಾಗಿ ಸ್ವತಂತ್ರವಾಗಬೇಕು ಅನ್ನುವಂತಹ ಬಹಳ ದೊಡ್ಡ ಉತ್ಕಟವಾದ ಬಯಕೆ, ಅದಕ್ಕೆ ಮಾಧ್ಯಮ ಕೊಟ್ಟಂತಹ ಶಕ್ತಿ ಇದೆಯಲ್ಲ, ಅದು ಜನರ ಮೇಲೆ ಆಗಿರ್ತಕ್ಕಂಥ ಪರಿಣಾಮ ಕೊನೆಗೆ ಎಲ್ಲಿಗೆ ಬಂದು ನಿಂತು ಅಂದರೆ, ಅಹಿಂಸಾವಾದವನ್ನು ಇಟ್ಟುಕೊಂಡು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡುವಲ್ಲಿ ಬಹಳ ಪ್ರಧಾನವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ನಿರ್ವಹಿಸಿರ್ತಕ್ಕಂಥದ್ದು ಪತ್ರಿಕಾರಂಗ.
ಜಿಲ್ಲಾ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಅವರು ಮಾತನಾಡಿ, ನೂತನವಾಗಿ ಭಾರತ ನ್ಯಾಯ ಸಂಹಿತೆ ಜಾರಿಗೊಂಡಿದ್ದು, ಶಿಕ್ಷೆಯ ಪ್ರಮಾಣ ಅದರ ಉದ್ದೇಶಗಳು ಯಥಾವತ್ತಾಗಿದ್ದು, ದಂಡದ ಪ್ರಮಾಣ ಹೆಚ್ಚಿಸಲಾಗಿದೆ. ಡಿಜಿಟಲ್ ಸಾಕ್ಷಿಗಳನ್ನು ಬದಲಾದ ಕಾನೂನಿನಲ್ಲಿ ಪರಿಗಣಿಸುತ್ತಿದ್ದು, ಪತ್ರಕರ್ತರ ಸುದ್ದಿ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಮಾಡುವಾಗ ಜಾಗೃತಿಯಿಂದ ಸುದ್ದಿ ಪ್ರಸಾರ ಮಾಡುವ ಜವಾಬ್ದಾರಿ ಪತ್ರಕರ್ತರದಾಗಿರುತ್ತದೆ ಎಂದು ಹೇಳಿದರು.
ನಾವು ಇತಿಹಾಸವನ್ನು ಸಂದರ್ಭದಲ್ಲಿ ಈ ದೇಶವನ್ನ ಸಾಕಷ್ಟು ಜನ ರಾಜ ಮಹಾರಾಜರು ಆಳ್ವಿಕೆ ಮಾಡಿರ್ತಕ್ಕಂಥದ್ದು. ಆ ನಂತರದಲ್ಲಿ ಈ ದೇಶವನ್ನ ಸಾಕಷ್ಟು ಪರಕೀಯರು ಬಂದು ಇಲ್ಲಿರ್ತಕ್ಕಂಥ ಸಂಪತ್ತನ್ನ ದೋಚ್ಕೊಂಡು ಹೋಗಿರ್ತಕ್ಕಂಥದ್ದು, ಇದೆಲ್ಲ ಕೂಡ ನಾವು ಇತಿಹಾಸದಲ್ಲಿ ನೋಡ್ತೀವಿ. ರಾಜ ಮಹಾರಾಜರ ಆಳ್ವಿಕೆ ನಡೆದ ಸಂದರ್ಭದಲ್ಲಿ ಇಲ್ಲಿ ನ್ಯಾಯದಾನ ಪದ್ಧತಿ ಮತ್ತು ಆಡಳಿತ ಎರಡೂ ಕೂಡ ರಾಜರ ಕೈನಲ್ಲೇ ಇತ್ತು. ಆ ಸಂದರ್ಭದಲ್ಲಿ ನ್ಯಾಯದಾನ ಮಾಡೋ ಸಂದರ್ಭದಲ್ಲಿ ಕೆಲವು ಇನ್ಫ್ಲೂಯೆನ್ಸಸ್ ಆಗ್ತಕ್ಕಂಥ ಸಾಧ್ಯತೆಗಳು ಇರ್ತಾ ಇತ್ತು, ಇಲ್ಲ ಅಂತಿಲ್ಲ. ಸೊ ಹಾಗಾಗಿ ಈ ಬ್ರಿಟಿಷರ ಆಗಮನದ ನಂತರ ಈ ದೇಶದಲ್ಲಿರ್ತಕ್ಕಂತಹ ಸಾಕಷ್ಟು ಮೂಢನಂಬಿಕೆಗಳಿರ್ಬೋದು, ಕಂದಾಚಾರಗಳಿರ್ಬೋದು, ಅಥವಾ ಸಮಾಜ ವಿರೋಧಿಯಾಗಿರ್ತಕ್ಕಂತಹ ಸಾಕಷ್ಟು ಪ್ರಾಕ್ಟೀಸಸ್ ಇತ್ತು. ಅವುಗಳನ್ನೆಲ್ಲ ಕೂಡ ರಿಮೂವ್ ಮಾಡ್ಲಿಕ್ಕಾಗಿ ಸಾಕಷ್ಟು ಕಾಯ್ದೆಗಳನ್ನ ಜಾರಿ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಿಎಂ ರಾಜಶೇಖರ್ ಅವರು, 87 ವರ್ಷದ ಇತಿಹಾಸ ಹೊಂದಿರುವ ನಮ್ಮ ಸಂಘವು ಹತ್ತು ಹಲವು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದೆ. ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದ ನಂತರ ಗ್ರಾಮೀಣ ಭಾಗದ ಪತ್ರಕರ್ತರನ್ನು ಮುನ್ನೆಲೆಗೆ ತರುವ ಕೆಲಸವಾಗಿದೆ. ಜಿಲ್ಲಾ ಸಂಘವು ಶೃಂಗೇರಿ ಹಾಗೂ ಅಜ್ಜಂಪುರ ತಾಲೂಕಿನಲ್ಲಿ ಪತ್ರಿಕಾ ಭವನ ನಿರ್ಮಾಣ ಕೈಗೊಂಡಿದ್ದು, ಕ್ಷೇತ್ರದ ವತಿಯಿಂದ ಸಹಾಯ ಮಾಡುವಂತೆ ಮನವಿ ಮಾಡಿದರು.
ಆ ಜಿಲ್ಲಾ ಸಂಘದ್ದು ನಮ್ಗೆ 87 ವರ್ಷದ ಇತಿಹಾಸ ಇದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಗಣೇಶ್ ರಾಮಯ್ಯಾಜಿ ಅಂತೇಳಿ ಸ್ವತಂತ್ರ ಹೋರಾಟಗಾರರು ಇದನ್ನ ಈ ಸಂಘನ ಸ್ಥಾಪನೆ ಮಾಡಿದರು. ನಮಗೆ ಒಳ್ಳೊಳ್ಳೆ ಇದೆ ಅಂದರೆ ನಿಜಲಿಂಗಪ್ಪ ಅಂತೇಳಿ ನಮ್ಮ ಸಜ್ಜನ ಮುಖ್ಯಮಂತ್ರಿ ಅವರು ಕಡೂರಿನಲ್ಲಿ ಈ ಸಂಘನ ಪುನರ್ವಾಗಿ ನಮಗೆ ಉದ್ಘಾಟನೆ ಮಾಡಿದರು. ಹಾಗಾಗಿ ನಮ್ಮ ಸಂಘದ ಇತಿಹಾಸ ಗಮನಿಸಿದ್ರೆ ನಿಜಕ್ಕೂ ನಮ್ಮ ಜಿಲ್ಲಾ ಪತ್ರಕರ್ತರ ಸಂಘ 87 ವರ್ಷ ಅಮೃತ ಮಹೋತ್ಸವನ ಇದೇ ಎನ್ ಆರ್ ಪುರದಲ್ಲಿ ಪತ್ರಕರ್ತರ ಭವನನ ಇನಾಗ್ರೇಷನ್ ಮಾಡಿ ನಾವು ಏನು ನಮ್ಮ ಮಂತ್ರಿಗಳಿದ್ರಲ್ಲ ರೋಷನ್ ಬೇಗು ಅವ್ರು ಕರೆದು ನಾವೊಂದು ನಮ್ಮ ಪತ್ರಿಕಾ ದಿನ ಇದು ಜಿಲ್ಲಾ ಸಮಾವೇಶ ಮಾಡಿದ್ವಿ. 20 ಮಕ್ಕಳನ್ನ 19 ಜನನ ಏನು ಆತ್ಮಹತ್ಯೆ ಮಾಡ್ಕೊಂಡು ರೈತರ ಮಕ್ಕಳನ್ನ ಸರ್ಕಾರ ಕೈ ಬಿಟ್ಟಿತ್ತು. ನಾನು ಹೇಳಿದೆ, ಸರ್ ಇದೊಂದು ಮಾಡಬೇಕು ಅಂತೇಳಿ. ಏ ಮಾಡೋಣ, ಒಬ್ಬೊಬ್ಬರಿಗೆ ತಲಾ 50,000 19 ಜನಕ್ಕೆ 55,000 ದುಡ್ಡು ಕೊಟ್ಟು ಯಾರು ಕೊಡ್ತಾರೆ? ಏನು ಭಕ್ತಾದಿಗಳಿಂದ ಬರೋ ದುಡ್ಡಿದೆಯಲ್ಲ ಸಾರ್ವಜನಿಕ ಸದುಪಯೋಗ ಮಾಡ್ಕೊಂತಾರೆ. ಎಷ್ಟು ಧಾರ್ಮಿಕ ಸಂಸ್ಥೆಗಳಿದೆ, ಆದರೆ ನಮ್ಮ ಏನು ಹೊರನಾಡು ಸಂಸ್ಥೆ ಇದೆಯಲ್ಲ, ನಿಜಕ್ಕೂ ನಮ್ಮ ಎಷ್ಟು ಜನ ಯಾರು ಕೇಳ್ಕೊಂಬರ್ತಾರೆ. ನಾನು ಇದನ್ನೆಲ್ಲ ನೋಡ್ತಾ ಇದ್ದೆ, ಅವ್ರ ಬಯೋಡೇಟಾ ಇದೆ, ಬಯೋಡೇಟಾ ಓದಕ್ಕೆ 2 ದಿವಸ ಬೇಕು, 50 ಪೇಜ್ ಬಯೋಡೇಟಾ ಇದೆ. ಅದರಲ್ಲಿ ಅಂದರೆ ಅಷ್ಟು ಕೆಲಸ ಮಾಡಿದ್ದಾರೆ ಕ್ಷೇತ್ರದಲ್ಲಿ. ನೀವು ನೋಡಬೇಕು, ಸುಮಾರು ನನಗೆ ಗೊತ್ತಿದ್ದಂಗೆ 17.5 ಕೋಟಿ ಹಣನ ಸಾರ್ವಜನಿಕ ಸದುಪಯೋಗ ಮಾಡ್ಕೊಂಡಿದ್ದಾರೆ.
ರಾಮನಾರಾಯಣ ಜೋಶಿ ಮಾತನಾಡಿ, ಸಮಾಜದ ಸಮಸ್ಯೆಗಳನ್ನು ಎತ್ತಿ ಹಿಡಿಯುವ ಕೆಲಸವಾದಾಗ ಮಾತ್ರ ಉತ್ತಮ ಸಮಾಜ ನಿರ್ಮಾಣವಾಗಲು ಸಾಧ್ಯ. ಅಂತಹ ಕೆಲಸ ಪತ್ರಿಕೆಗಳಿಂದ ಆಗುತ್ತಿದ್ದು, ನಿಮ್ಮೆಲ್ಲರ ಕೊಡುಗೆ ಅಪಾರ ಎಂದು ಹೇಳಿದರು.
ಪ್ರತಿಯೊಂದು ಜೀವಿಯು ಹುಟ್ಟಿದ ಮೇಲೆ ಮೋಕ್ಷಕ್ಕೆ ಅಪೇಕ್ಷೆ ಪಡ್ತದೆ. ಅದಕ್ಕೆ ಸಿಂಹಾವಲೋಕನ ಅಂತ ಹೇಳ್ತಾರೆ ಸಾಮಾನ್ಯ ಶಾಸ್ತ್ರದಲ್ಲಿ. ಸಿಂಹ 10 ಹೆಜ್ಜೆ ಇಟ್ಟ ಮೇಲೆ ಒಂದ್ಸರಿ ಹಿಂದೆ ತಿರುಗಿ ನೋಡುತ್ತೆ, ನಾನು ಬಂದ ದಾರಿ ಹೇಗಿದೆ, ಏನಿದೆ, ಎಲ್ಲಿ ಕ್ರಮಿಸಿದ್ದೇನೆ, ನಾನು ಹೇಗೆ ಕ್ರಮಿಸಿದ್ದೇನೆ. ಪ್ರತಿಯೊಬ್ಬ ಮನುಷ್ಯನೂ ಅದನ್ನ ಮಾಡಬೇಕು. ಪ್ರತಿದಿನ ಬೆಳಗಿಂದ ಸಾಯಂಕಾಲದವರೆಗೆ ಅವನೆಲ್ಲ ಕಾರ್ಯ ಚಟುವಟಿಕೆ ಮುಗಿದ ಮೇಲೆ ಒಂದು ಸಾರಿ ಸಿಂಹಾವಲೋಕನ ಮಾಡಬೇಕು ಮನುಷ್ಯ.
ಯಾಕೆ ಅಂದ್ರೆ ಮೋಕ್ಷವನ್ನು ಪಡಿಬೇಕಾದ್ರೆ ಅವನವನ ಯೋಗ್ಯತೆ, ಅವನವನ ರಂಗದಲ್ಲಿ ಅವನಿಗೆ ಮೋಕ್ಷ. ಮೋಹವನ್ನು ಕ್ಷಯಿಸುವುದೇ ಮೋಕ್ಷ. ಅದಕ್ಕೇನು ಹೊಸ ಮತ್ತೇನೊಂದು ಲೋಕ ಇಲ್ಲ ಅಲ್ಲಿ. ಯಾರ್ಯಾರಿಗೆ ಹೇಗೆ ಹೇಗೆ ಮೋಕ್ಷ? ಬ್ರಾಹ್ಮಣನಿಗೆ ಜ್ಞಾನದಿಂದಲೇ ಮೋಕ್ಷ, ಕ್ಷತ್ರಿಯನಿಗೆ ಸಮಾಜಕ್ಕೆ ರಕ್ಷಣೆ ಕೊಡುವುದರಿಂದಲೇ ಮೋಕ್ಷ, ವೈಶ್ಯನಿಗೆ ತಾನು ದುಡಿದು ಸಮಾಜಕ್ಕೆ ದಾನ ಮಾಡುವುದರಿಂದ ಮೋಕ್ಷ, ಶೂದ್ರ ಅಂತ ಹೇಳಿದ ಅರ್ಥ ಇತರೆ ಜಾತಿ ಅಂತಾರೆ. ಜಾತಿಯ ವಿಭಾಗ ಬಂದೇ ನಮ್ಮ ದೇಶ ಹಾಳಾಗಿರೋದು, ಜಾತಿ ಅಲ್ಲ ಅದು. ಅಜ್ಞಾನಿಗೆ ಶೂದ್ರ ಅಂತ ಶಾಸ್ತ್ರ ಹೇಳುತ್ತೆ.
ಶಂಕರ್ ಜೋಶಿ ಪುತ್ರಿ ವೈದ್ಯೆ ಶ್ರೀಮತಿ ರಾಜೇಶ್ವರಿ ಬಿ ಜೋಶಿ ಹಾಗೂ ಶ್ರೀಯುತರ ಸಹೋದರರಾದ ಶ್ರೀ ರಾಮನಾರಾಯಣ ಜೋಶಿ ಹಾಗೂ ರಾಜಗೋಪಾಲ್ ಜೋಶಿ ಇವರ ಅನ್ಯೋನ್ಯತೆಯ ಅವಿಭಕ್ತ ಕುಟುಂಬವೇ ಕ್ಷೇತ್ರದ ಶ್ರೇಯೋಭಿವೃದ್ಧಿಯ ಕಾರ್ಯಗಳಲ್ಲಿ ತೊಡಗಿಕೊಂಡಿದೆ. ಅಲ್ಲದೆ ಶ್ರೀ ಕ್ಷೇತ್ರದಲ್ಲಿ ಆತಿಥ್ಯ ನೀಡುವಲ್ಲಿ ಮಾತೃಶ್ರೀ ಶ್ರೀಮತಿ ರಾಜಲಕ್ಷ್ಮಿ ಜೋಶಿಯವರ ಔದಾರ್ಯವಂತೂ ಶ್ಲಾಘನೀಯ. ಈ ಪಾರಂಪರಿಕ ಶ್ರೀ ಕ್ಷೇತ್ರ ಅಂದಿನಿಂದ ಇಂದಿನವರೆಗೆ ಶ್ರೀ ಜಗನ್ಮಾತೆಯ ಭಕ್ತ ಸಮೂಹವೇ ಜಗತ್ತಿನಾದ್ಯಂತ ಪಸರಿಸಿದೆ. ಶ್ರೀ ಕ್ಷೇತ್ರದ 7ನೇ ತಲೆಮಾರಿನ ಧರ್ಮಕರ್ತರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಜಿ ಭೀಮೇಶ್ವರ ಜೋಶಿಯವರು ಜನಮನ್ನಣೆಗೆ ಪಾತ್ರರಾದವರು. ಅಂತಹವರ 60ನೇ ವರ್ಷದ ಷಷ್ಠಿಪೂರ್ತಿ ಹಾಗೂ ಪೀಠಾಧಿಕಾರದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಜಿಲ್ಲಾ ಪತ್ರಕರ್ತರ ಸಂಘ Chikmagalur ಹಾಗೂ ವಿವಿಧ ಸಂಘ ಸಂಸ್ಥೆಗಳನ್ನೊಳಗೊಂಡಂತೆ ಜಿಲ್ಲಾ ಕೇಂದ್ರದಲ್ಲಿ ಅರ್ಥಪೂರ್ಣವಾಗಿ ಸಾರ್ವಜನಿಕರಿಗೆ ಸದುಪಯೋಗವಾಗುವ ರೀತಿಯಲ್ಲಿ ನೆರವೇರಿಸಲಾಗಿತ್ತು. ಕ್ಷೇತ್ರಾಭಿವೃದ್ಧಿಯ ಚಿಂತನ ಮಂಥನದೊಂದಿಗೆ ಭಕ್ತ ಸಾಗರದ ಜನಾಂಗದ ಶ್ರೇಯೋಭಿವೃದ್ಧಿಯನ್ನು ಪರಿಗಣಿಸಿ ಸಾಮಾಜಿಕ ಕ್ಷೇತ್ರದ ದೂರದೃಷ್ಟಿಯ ಒಲವನ್ನು ತೋರಿರುವ ತಾವುಗಳು ಶೈಕ್ಷಣಿಕ, ಸಾಮಾಜಿಕ, ಮಹಿಳಾ ಸಬಲೀಕರಣದ, ರಾಜ್ಯದ ವಿವಿಧ ಧಾರ್ಮಿಕ ಕ್ಷೇತ್ರಗಳ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರುವಂತಹ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ಶ್ರೀ ಬಿ ಹನುಮಂತಪ್ಪನವರಿಗೆ ಜಿಲ್ಲಾ ಪತ್ರಕರ್ತರ ಸಂಘದ ವತಿಯಿಂದ ಗೌರವ ಸಮರ್ಪಣೆ.
ಕಾರ್ಯಕ್ರಮದಲ್ಲಿ ಟ್ರಸ್ಟಿಗಳಾದ ರಾಜಲಕ್ಷ್ಮಿ ಜೋಶಿ, ಜಿಲ್ಲಾ ಸಮಿತಿ ಸದಸ್ಯರಾದ ಪ್ರಸನ್ನ, ರಾಜೇಶ್ ಕುಮಾರ್, ತಾಲೂಕು ಸಂಘದ ಅಧ್ಯಕ್ಷರುಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.